ಎಲ್ಲರಿಗೂ ನಮಸ್ಕಾರಗಳು. ಡಿಯರ್ ವಿದ್ಯಾರ್ಥಿಯರೇ, ನಿಮ್ಮದು ಪ್ರಥಮ ಭಾಷೆ ಕನ್ನಡ S S L C ಹತ್ತನೇ ತರಗತಿಯ ಘಟಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಪ್ರಶ್ನೆಗಳನ್ನು ನಾವು ಘಟಕ ಪರೀಕ್ಷೆ ಪತ್ರಿಕೆಯಲ್ಲಿ ನೋಡೋಣ. ಮೊದಲಿಗೆ ನಾಲ್ಕು ಆಯ್ಕೆದ ಪ್ರಶ್ನೆಗಳು. ಪ್ರಶ್ನೆ ಒಂದು, ವಧುಪೇತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಗುಣಸಂಧಿ, ಬಿ ಯಣಸಂಧಿ, ಸಿ ವೃದ್ಧಿ ಸಂಧಿ, ಡಿ ಸುವರ್ಣ ದೀರ್ಘ ಸಂಧಿ. ಪ್ರಶ್ನೆ ಎರಡು, ಅನ್ವರ್ಥ ನಾಮಪದಕ್ಕೆ ಉದಾಹರಣೆಯಾದ ಪದ. ಎ ರಾಹುಲ, ಬಿ ಪರ್ವತ, ಸಿ ಮನುಷ್ಯ, ಡಿ ವಿಜ್ಞಾನಿ. ಇದು ಮೊದಲನೇ ಬೀಟಿನ ಪ್ರಶ್ನೆಗಳು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ನೋಡ್ರಿ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಲ್ಲಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಪ್ರಶ್ನೆ ಮೂರು, ಅಭಿಬ ವರುಣ ಊರ್ವಿ. ಪ್ರಶ್ನೆ ನಾಲ್ಕು, ಮಕ್ಕಳು ಮರಿ ಜೋಡಿ ನುಡಿ ತಿರುತಿರುಗಿ. ನೆಕ್ಸ್ಟ್ ಬೀಟ್ ಏನದ, ಒಂದು ವಾಕ್ಯದ ಪ್ರಶ್ನೆಗಳಿವೆ ನೋಡ್ರಿ. ಪ್ರಶ್ನೆ ಐದು, ರಾಹಿಲನ್ನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಪ್ರಶ್ನೆ ಆರು, ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಪ್ರಶ್ನೆ ಏಳು, ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು? ಇದು ಒಂದು ವಾಕ್ಯದ ಪ್ರಶ್ನೆಗಳು. ಈಗ ನಾವು ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಎಂಟು, ರಾಮನು ಗಿರಿವನವನ್ನು ಏನೆಂದು ಪ್ರಾರ್ಥಿಸಿದನು? ಪ್ರಶ್ನೆ ಒಂಬತ್ತು, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು? ಪ್ರಶ್ನೆ ಹತ್ತು, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಪ್ರಶ್ನೆ ಹನ್ನೊಂದು, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಪ್ರಶ್ನೆ ಹನ್ನೆರಡು, ಜ್ಞಾನಿ ಅಜ್ಞಾನಿಗಳ ಸಂಘದ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ನೋಡ್ರಿ ವಿದ್ಯಾರ್ಥಿಗಳೇ, ಇದು ನಿಮ್ಮದು ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು. ಇವಾಗ ನಾವೇನ್ ನೋಡಮ್ಮಿ, ಐದನೇ ಬೀಟ್ ಕವಿ ಪರಿಚಯ. ಪ್ರಶ್ನೆ ಹದಿಮೂರು, ಕುವೆಂಪು. ನೆಕ್ಸ್ಟ್ ಬೀಟ್ ಏನದ, ಪದ್ಯಕ್ಕೆ ಪ್ರಾಸ ಹಾಕೋದದ ನೋಡ್ರಿ. ಪ್ರಶ್ನೆ ಹದಿನಾಲ್ಕು, ಬಾಲಕನು ನೀವೆನ್ನ ಮಾತನು ಕೇಳಿ ಉದಕವ ಕುಡಿಯುವುದೇನೆ ಭೂ ಪಾಲ ನಿನ್ನವರೆನ್ನ ಮಾತನು ಕಲಿ ಮುನ್ನಿಸದೆ. ಈ ಪದ್ಯಕ್ಕೆ ಏನು ಹಾಕ್ಬೇಕು? ಪ್ರಾಸ ಹಾಕ್ಬೇಕು ನೋಡ್ರಿ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಅಲಂಕಾರ ಬರೆಯೋದು. ಪ್ರಶ್ನೆ ಹದಿನೈದು, ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಇದು ಅಲಂಕಾರ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಗಾದೆ ಮಾತುಗಳು. ಪ್ರಶ್ನೆ ಹದಿನಾರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಥವಾ ಅತಿ ಆಸೆ ಗತಿ ಗೆಡಿಸಿತು. ಈ ಎರಡರಲ್ಲಿ ಒಂದಕ್ಕೆ ಮಾತ್ರ ಉತ್ತರಿಸಬೇಕು. ನೆಕ್ಸ್ಟ್ ಬೀಟ್ನಲ್ಲಿ ಏನದ ಅಂದ್ರೆ ಸಂದರ್ಭಗಳು. ಸಂದರ್ಭ ಹದಿನೇಳು, ನಾನೇಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ. ಸಂದರ್ಭ ಹದಿನೆಂಟು, ಹಸುರು ಹಸುರಿಳಿ ಉಸಿರು. ಸಂದರ್ಭ ಹತ್ತೊಂಬತ್ತು, ಕೆಟ್ಟು ವರ್ಣಿಸಿ ಹೇಳಿದ ಕಟ್ ಕಂಡಷ್ಟು. ಇದು ಸಂದರ್ಭದ ಪ್ರಶ್ನೆಗಳು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಪದ್ಯ ಭಾಗ ಅದ ನೋಡ್ರಿ, ಪದ್ಯ ಭಾಗ ಪೂರ್ಣಗೊಳಿಸ್ರಿ. ಪ್ರಶ್ನೆ ಇಪ್ಪತ್ತು, ಕೊಡಲಿ ಬಿಟ್ಟ ಸ್ಥಳ ನಾನೆಷ್ಟ ಅಥವಾ ಸಿಕ್ಕಿದ್ದು ಬಿಟ್ಟ ಸ್ಥಳ ಜನಕ. ಈ ಎರಡು ಪದ್ಯದಲ್ಲಿ ಒಂದಕ್ಕೆ ಮಾತ್ರ ಉತ್ತರ ಬರೆಯಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳು. ಪ್ರಶ್ನೆ ಇಪ್ಪತ್ತೊಂದು, ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು? ಅಥವಾ ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ರಾಹಿಲನಿಗೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ನೋಡ್ರಿ, ಈ ಎರಡು ಪ್ರಶ್ನೆಯಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರ ಬರೆಯಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಪತ್ರ ಬರವಣಿಗೆ ಇದೆ ನೋಡ್ರಿ. ಪ್ರಶ್ನೆ ಇಪ್ಪತ್ತೆರಡು, ನಿಮ್ಮನ್ನು ಬೈರಶೆಟ್ಟಹಳ್ಳಿಯ ಶ್ರೀ ಬೈಲಾಂಜನೇಯ ಸ್ವಾಮಿ ಪ್ರೌಢಶಾಲೆಯ ರುಚಿತ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೊಂದು ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ನಿಮ್ಮ ರಾಜ್ಯದ ಶಿಕ್ಷಣ ಸಚಿವರಿಗೊಂದು ಮನವಿ ಪತ್ರವನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಬೈರಶೆಟ್ಟಿಹಳ್ಳಿಯ ಶ್ರೀ ಬೈಲಾಂಜನೇಯ ಸ್ವಾಮಿ ಪ್ರೌಢಶಾಲೆಯ ಮುನೀಶ್ ಎಂದು ಭಾವಿಸಿಕೊಂಡು ನಿಮ್ಮ ಪರೀಕ್ಷಾ ಸಿದ್ಧತೆಯನ್ನು ಕುರಿತು ಚಿಕ್ಕಬಳ್ಳಾಪುರದಲ್ಲಿರುವ ನಿಮ್ಮ ತಂದೆಯವರಿಗೆ ಪತ್ರವನ್ನು ಬರೆಯಿರಿ. ನೋಡ್ರಿ, ಇದು ನಿಮ್ಮ ಪತ್ರದ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ಇದು ನಿಮ್ಮದು ಘಟಕ ಪರೀಕ್ಷೆಗೆ ತಯಾರು ಮಾಡಿದ ಐವತ್ತು ಅಂಕದ ಪ್ರಶ್ನೆಗಳು ಇದಾಗಿವೆ. ಇದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡಿಸಿ ಈ ಪ್ರಶ್ನೆ ಪತ್ರಿಕೆಯನ್ನು ಮಾಡಲಾಗಿದೆ. ಇದರಿಂದ ನಿಮಗೆ ಏನಾದರೂ ಸಹಾಯವಾಗಿದೆ ಎಂದು ತಿಳಿದುಕೊಂಡಿದ್ದೇನೆ. ಧನ್ಯವಾದಗಳು.